ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಲೆಕ್ಕವನ್ನು ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಭಾನುವಾರದಂದು 845 ಜನರು ಮೃಗಾಲಯಕ್ಕೆ ಭೇಟಿ ನೀಡಿದರು. ಸೋಮವಾರದಂದು ಕೇವಲ 169 ಜನರು ಭೇಟಿ ನೀಡಿದರು. ಸೋಮವಾರದಂದು ಮೃಗಾಲಯಕ್ಕೆ ಭೇಟಿ ನೀಡಿರುವ ಜನರ ಸಂಖ್ಯೆಯಲ್ಲಿನ ಶೇಕಡ ಇಳಿಕೆಯನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡ್ಬೇಕಾಗಿದೆ ಅಂದ್ರೆ ಲೆಕ್ಕವನ್ನ ಸರಿಯಾಗಿ ತಿಳ್ಕೊಬೇಕಾಗಿದೆ. ಮೊದಲನೇದಾಗಿ ಇಲ್ಲಿ 2 ದಿನಗಳ ಒಂದು ಮೃಗಾಲಯಕ್ಕೆ ಭೇಟಿ ನೀಡಿದ ಜನರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ನೋಡಿ. ಭಾನುವಾರದಂದು 845 ಜನರು ಭೇಟಿ ನೀಡಿದ್ರು. ಸೋಮವಾರ 169 ಜನರು ಏನ್ ಮಾಡ್ತಾ ಇದ್ದಾರೆ, ಮೃಗಾಲಯಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಹಾಗಾದ್ರೆ ನಮಗಿಲ್ಲಿ ಇಳಿಕೆ, ಇಳಿಕೆ ಅಂದ್ರೆ ಕಡಿಮೆ ಆಗುವುದು, ಹೌದಾ? ಹಾಗಾದ್ರೆ ಎಷ್ಟು ಜನ ಅಲ್ಲಿ ಕಡಿಮೆ ಹೋದ್ರು ಅನ್ನೋದಕ್ಕಿಂತ ಅಷ್ಟೇ ಅಲ್ಲ, ನಮಗೇನ್ ಬೇಕಾಗಿದೆ, ಶೇಕಡ ಇಳಿಕೆ. ಶೇಕಡ ಅಂದ್ರೆ 100ಕ್ಕೆ ಎಷ್ಟು ಕಡಿಮೆ ಆತ ಅನ್ನೋದನ್ನ ನಾವು ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಭಾನುವಾರ, ಹೌದಾ? ಭಾನುವಾರ ಆ ಮೃಗಾಲಯಕ್ಕೆ ಭೇಟಿ ಕೊಟ್ಟ ಜನರ ಸಂಖ್ಯೆ ಎಷ್ಟಂದ್ರೆ 845. ಅದೇ ರೀತಿಯಲ್ಲಿ ಸೋಮವಾರ ಆ ಮೃಗಾಲಯಕ್ಕೆ ಭೇಟಿ ಕೊಟ್ಟ ಜನಗಳ ಸಂಖ್ಯೆ ಎಷ್ಟಂದ್ರೆ 169. ಹಾಗಾದ್ರೆ ನಮಗಿಲ್ಲಿ ಇಳಿಕೆ ಎಷ್ಟು ಇಳಿಕೆ ಆಗಿದೆ ಅಂದ್ರೆ ಎಷ್ಟು ಕಡಿಮೆ ಆಗಿದೆ ಅನ್ನೋದು ತಿಳ್ಕೊಬೇಕಾಗಿದೆ. ನೋಡಿ, 15ರಲ್ಲಿ 9 ಕಳೆದಾಗ 6 ಬರ್ತಾ ಇದೆ. 14ರಲ್ಲಿ 7 ಕಳೆದ್ರೆ 7, 8ರಲ್ಲಿ 2 ಕಳೆದಾಗ ಎಷ್ಟಾಗ್ತಾ ಇದೆ, 6. ಹಾಗಾದ್ರೆ ಎರಡನೇ ದಿವಸ 676 ಜನ ಏನಾಯ್ತು, ಕಡಿಮೆ ಭೇಟಿ ಕೊಟ್ಟಂಗಾಯ್ತು. ಈಗ ನಮಗೆ ಇಳಿಕೆ ಸಿಕ್ಕಿದೆ. ನಮಗೆ ಈಗ ಏನ್ ಬೇಕಾಗಿದೆ, ಶೇಕಡಾ ಇಳಿಕೆ. ಹಾಗಾದ್ರೆ ಇದನ್ನ ಹೆಂಗ್ ಮಾಡೋದು ಅಂದ್ರೆ ಇದನ್ನು ಕೂಡ ಏಕಾಂಶ ಪದ್ಧತಿ ರೂಪದಲ್ಲಿ ಮಾಡಬೇಕಾಗಿದೆ. ಇಲ್ಲಿ ನೋಡಿ, ಒಟ್ಟು ಮೊದಲನೇದನ್ನ ತೆಗೆದುಕೊಳ್ಬೇಕು. ಇಷ್ಟು ಜನ ಇದ್ದಾಗ ಎಷ್ಟು ಇಳಿಕೆ ಆಗಿದೆ, 676. ಹಾಗಾದ್ರೆ 845, ಹೌದಾ? ಮೊದಲು ಭೇಟಿ ಕೊಟ್ಟಂತ ಜನಸಂಖ್ಯೆ ಎಷ್ಟು, 845 ಒಟ್ಟು ಜನಸಂಖ್ಯೆ. ಆದ್ರೆ ಇಲ್ಲಿ ಆದಂತ ಒಂದು ಇಳಿಕೆ ಎಷ್ಟಂತಂದ್ರೆ ಎಷ್ಟು, 676. ಇಷ್ಟಕ್ಕೆ ಇಷ್ಟು ಇಳಿಕೆ ಆಗಿದೆ. ಹಾಗಾದ್ರೆ ನಮಗೇನ್ ಬೇಕಾಗಿದೆ, ಶೇಕಡ. ಶೇಕಡ ಅಂದ್ರೆ 100ಕ್ಕೆ ಎಷ್ಟು ಅಂತ ಲೆಕ್ಕ ಮಾಡಬೇಕು, ಹೌದಾ? ಈಗ ನೋಡಿ, ಇದನ್ನ ಇದನ್ನ ಗುಣಿಸ್ಬೇಕು. 100 ಗುಣಾಕಾರ 676 ಭಾಗಾಕಾರ 845. ಅರ್ಥ ಆಯ್ತಾ? ಈಗ ನೋಡಿ, ಇದು ಇದು ಕಟ್ತಾ ಹೋಗ್ತಾ ಇದೆ ಏನಂತ ನೋಡ್ಬೇಕು. ಹಾಗಾದ್ರೆ ಅಂದ್ರೆ ಕಟ್ತಾ ಹೊಡೆಯೋದಂದ್ರೆ ಭಾಗಿಸೋದು. ಇಲ್ಲಿ 0 ಇದೆ, ಇಲ್ಲಿ 5 ಇದೆ. ಹಾಗಾದ್ರೆ ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇದ್ರೆ ಅದು 5ರಿಂದ ಕಟ್ತಾ ಹೋಗ್ತಾ ಇದೆ. 5 ಎರಡಲೆ 10, 0ಗೆ 0. 5 ಒಂದ್ಲೆ 5, 8ರಲ್ಲಿ 5 ಕಳೆದಾಗ 3 ಉಳಿತು, 34 ಆಯ್ತು. ಹಾಗಾದ್ರೆ 5 ಐದು ಆರ್ಲೆ ಎಷ್ಟಾಗ್ತಾ ಇದೆ? 30 ಆಗ್ತಾ ಇದೆ. 5 ಆರ್ಲೆ 30, 4 ಉಳಿತು. ಇಲ್ಲಿ ಎಷ್ಟಾಯ್ತು? 45 ಆಯ್ತು. ಎಷ್ಟಾಯ್ತು? 45 ಆಯ್ತು. 5 9ರಲ್ಲಿ. ಹಾಗಾದ್ರೆ ನೋಡಿ, ಇಲ್ಲಿ ಇಲ್ಲಿ ಏನಾದ್ರು ಭಾಗ ಹೋಗ್ತಾ ಇದೆ ಅಂತ ವಿಚಾರ ಮಾಡೋಣ. ಭಾಗ ಹೋಗ್ತಾ ಇದೆ ಅಂತ ವಿಚಾರ ಮಾಡಿದಾಗ 169 ಅಂದ್ರೆ 13 13ಲೆ 169 ಅಂತ ಗೊತ್ತಿದೆ. ಹಾಗಾದ್ರೆ ಇದು 13ಲೆ ಭಾಗ ಹೋಗ್ತಾ ಇದೆಯಾ ನೋಡ್ಬೇಕು. 13 ಐದ್ಲೆ ನೋಡಿ, 13 ಐದ್ಲೆ 65 ಆಗ್ತಾ ಇದೆ, 2 ಉಳಿತು, 26. ಹಾಗಾದ್ರೆ ಅದು ಕೂಡ 13ಲೆ ಭಾಗ ಹೋಗ್ತಾ ಇದೆ. ಇದನ್ನ ಮೊದಲು 13ರಿಂದ ಭಾಗ ಹೋಗಿಸೋಣ. 13 13ಲೆ, ಹೌದಾ? 13 13ಲೆ 669 ಆಯ್ತು. ಇದನ್ನು 13ಲೆ ಕಟ್ತಾ ಹೊಡೆಯೋಣ. 13 ಐದಲೆ, 13 ಐದ್ಲೆ 65, 2 ಉಳಿತು, 26 ಆಯ್ತು. 13 ಎರಡಲೆ ಇಲ್ಲಿ ಎಷ್ಟಿದೆ ನೋಡಿ, 13 ಇದೆ, ಇಲ್ಲಿ 52 ಇದೆ. ಹಾಗಾದ್ರೆ ಇವು ಎರಡು ಒಂದ ಮಗ್ಗಿಯಲ್ಲಿದ್ದಾವೆ. 13 ಒಂದ್ಲೆ 13 ನಾಲ್ಕಲೆ ಎಷ್ಟಾಗ್ತಾ ಇದೆ? 52. 13 ಒಂದ್ಲೆ 13, 13 ನಾಲ್ಕಲೆ 52. ಇಲ್ಲಿ ಏನು ಉಳಿತು? ಒಂದಷ್ಟೇ ಉಳಿತು, ಬೇಡ. ಆಮೇಲೆ ಇಲ್ಲಿ ಏನು ಉಳಿದಿದೆ? 20 ಗುಣಾಕಾರ 4. ಹಾಗಾದ್ರೆ 20ನ್ನ 4ರಲ್ಲಿ ಗುಣಿಸಿದಾಗ ನಮ್ಗೆ ಎಷ್ಟು ಬಂತು? 80. 24ಲೆ 80. ನಮಗಿಲ್ಲಿ ಏನ್ ಬೇಕಾಗಿದೆ? ಶೇಕಡ ಬೇಕಾಗಿದೆ. ಎಷ್ಟು? 80%. ಆದ್ದರಿಂದ ನಮಗೆ ಶೇಕಡ ಇಳಿಕೆ, ಹಾಗಾದ್ರೆ ಇಳಿಕೆ ಶೇಕಡ ಯಾವುದು? ಶೇಕಡ ಇಳಿಕೆ ಎಷ್ಟಾಗಿದೆ ಅಂದ್ರೆ ಶೇಕಡ ಇಳಿಕೆ 80% ಅಂತೇಳಿ ನಾವು ತಿಳ್ಕೊಬಹುದಾಗಿದೆ. ನೋಡಿ, ಈ ರೀತಿಯಾಗಿ ಈ ಲೆಕ್ಕವನ್ನ ನಾವು ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.